ಸರ್ ಎರಡು ಸಾವಿರ ಹದಿನೈದನೇ ಇಸ್ವಿಯಲ್ಲಿ ಕಾಂತರಾಜು ಅವರವರ ಅಧ್ಯಕ್ಷತೆಯಲ್ಲಿ ಜಾತಿ ಗಣತಿ ನಡೆದು ಅದು ವರದಿಯನ್ನು ಸರ್ಕಾರ ಕೊಟ್ಟಿದ್ದಾರೆ ಆ ಒಂದು ವರದಿ ಆಧಾರದ ಮೇಲೆ ಇದೀಗ ಸಾಮಾಜಿಕ ಶೈಕ್ಷಣಿಕ ಒಂದು ಸಮೀಕ್ಷೆ ಅಂತೇಳಿ ಜಯಪ್ರಕಾಶ್ ಹೆಡ್ಡೆಯವರು ಒಂದು ವರದಿ ಕೊಟ್ಟಿದ್ದಾರೆ ಆ ವರದಿಯ ಆಧಾರದ ಮೇಲೆ ಜಾತಿ ಗಣತಿಯನ್ನು ಜಾರಿ ಮಾಡುವಂತಹ ಒಂದು ಪ್ರಕ್ರಿಯೆಗೆ ಸರ್ಕಾರ ಮುಂದಾಗಿದೆ ಆದರೆ ನನಗೆ ಲಭ್ಯ ಇರತಕ್ಕಂಥ ಮಾಹಿತಿ ಮತ್ತು ದಾಖಲೆ ಪ್ರಕಾರ ಏನು ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಜಾತಿ ಗಣತಿ ವರದಿ ಇತ್ತು ಆ ವರದಿಗೆ ಅಂದಿನ ಅಧ್ಯಕ್ಷರಾದಂಥ ಅವರು ಸಹಿಯನ್ನು ಮಾಡಿಲ್ಲ ಮತ್ತು ಸರ್ಕಾರಕ್ಕೆ ಅದನ್ನು ವರದಿಯನ್ನು ಸಲ್ಲಿಸೂ ಇಲ್ಲ ಹಾಗಾಗಿ ಅದೊಂದು ಅನಧಿಕೃತವಾದಂಥ ಮತ್ತು ಈ ಇದೀಗ ಲಭ್ಯ ನಾವು ಸಾಮಾಜಿಕ ಜಾನತೆ ನೋಡಿದಾಗ ಯಾರ ಮನೆಗೂ ಕೂಡ ಜನತೆ ಗಣತಿಯವರು ಬಂದಿರಲಿಲ್ಲ ಮಾಹಿತಿ ಮತ್ತೆ ಪ ಪಡ್ಕೊಂಡಿರಲಿಲ್ಲ ಮತ್ತು ದಾಖಲಾತಿ ಸಹಿ ಪಡೆದಿಲ್ಲ ಮಾಹಿತಿ ಕೂಡ ಬರ್ತದೆ ಇದನ್ನೆಲ್ಲ ನೋಡಿದಾಗ ಇದೊಂದು ಸುಳ್ಳು ಒಂದು ದಾಖಲಾತಿಗಳ ಆಧಾರದ ಮೇಲೆ ಒಂದು ಸುಳ್ಳು ಸಮೀಕ್ಷೆ ಮಾಡಿದರೆ ಅನ್ನೋ ಅನುಮಾನ ಬಂದಿದ್ದರಿಂದ ನಾನು ಈ ವರದಿಯ ಬಗ್ಗೆ ಒಂದು ನೈ ವರದಿಯ ನೈಜತೆ ಬಗ್ಗೆ ಒಂದು ವಿಚಾರಣೆ ನಡೆಸಿ ಕ್ರಮ ಕೈಗೊಳ್ಳಿ ಅಂತೇಳಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಮುಖ್ಯ ಕಾರ್ಯದರ್ಶಿಗೆ ಒಂದು ಮನೆ ಪತ್ರವನ್ನು ಕಳಿಸಿದ್ದೆ ಆದರೆ ಇವತ್ತಿನವರೆಗೂ ಕೂಡ ಅದ್ರ ಬಗ್ಗೆ ನನಗೆ ಯಾವುದೇ ಒಂದು ಮಾಹಿತಿಯೇನಾಗಲಿ ಅಥವಾ ಒಂದು ಸ್ಪ ಒಂದು ಸ್ಪಷ್ಟೀಕರಣವಾಗಲಿ ಏನೂ ಕೊಟ್ಟಿಲ್ಲ ಅದೆಲ್ಲ ಮುಚ್ಚಿಟ್ಟು ಸೊ ಏನು ಸುಳ್ಳು ದಾಖಲೆಗಳನ್ನ ಆಧಾರ ಮೇಲೆ ಈ ಜಾತಿ ಘಟಿತಿಯನ್ನು ಜಾರಿಗೆ ತರುವಂಥ ಕೆಲಸ ಮಾಡ್ದಾದರೆ ಸೊ ಇದ್ರ ಬಗ್ಗೆ ನಾನು ಈಗ ಜ ಈಗಿನ ಆಯೋಗದ ಅಧ್ಯಕ್ಷರಾದ ಜೈಪ್ರಕಾಶ್ ರೆಡ್ಡಿ ಅವರಿಗೆ ಒಂದು ಸ್ಪಷ್ಟೀಕರಣ ಕೇಳಿ ಮನವಿ ಸಲ್ಲಿಸಿದೀನಿ ಅವ್ರು ಹದಿನೈದು ದಿವಸ ಒಡೆ ಮನವಿಯನ್ನು ಕೊಡದೇ ಇದ್ದರೆ ಸೊ ನಾನು ಕಾನೂನು ಪ್ರಕಾರ ಈ ಸುಳ್ಳು ಜಾತಿ ಪ ಸಮೀಕ್ಷೆಯನ್ನು ಮಾಡಿರ್ತಕ್ಕಂಥ ವಿರುದ್ಧ ಮತ್ತು ಆ ಸುಳ್ಳು ವರದಿಯನ್ನು ಇಟ್ಕೊಂಡು ಜಾರಿ ತರುವ ಒಂದು ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡಿರುವಂತಹ ಸಿದ್ದರಾಮಯ್ಯ ಮತ್ತು ಇತರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡೋಕ್ಕೆ ನಾನು ನಿರ್ಧಾರ ಮಾಡಿದೀನಿ ಸೊ ಮೊದಲಿಗೆ ಪೊಲೀಸ್ ಠಾಣೆಯ ದೂರು ದಾಖಲು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅವರು ದಾಖಲು ಮಾಡ್ತಾ ಇದ್ದಾಗ ಸೊ ಮಾನ್ಯ ನ್ಯಾಯಾಲಯದ ಮೂಲಕ ದಾಖಲು ಮಾಡಿಸಿ ಕ್ರಮ ಕೈಗೊಳ್ಳೋಕ್ಕೆ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ ಸರ್ ನಾನು ಒಂದು ಹತ್ತು ಅಂಶಗಳ ಬಗ್ಗೆ ಮಾ ಒಂದು ಸ್ಪಷ್ಟೀಕರಣ ಕೇಳಿದಿನಿ ಸೊ ಜನ ಜನಗಣತಿಯನ್ನು ಯಾವಾಗ ಮಾ ಯಾವ ದಿನಾಂಕದಿಂದ ಯಾವ ದಿನಾಂಕದಿಂದ ಮಾಡಿದರೆ ಆ ಒಂದು ವರದಿಗೆ ಜೈಪ ಇವರು ಕಾಂತರಾಜು ಸಹಿ ಮಾಡಿದ್ರ ಅವ್ರು ಯಾಕೆ ಸಹಿ ಮಾಡಿಲ್ಲ ಆ ಸಹಿ ಇರೋಂಥ ವರದಿ ಹೇಗೆ ಅಧಿಕೃತವಾಗುತ್ತೆ ಆ ಅಧಿಕೃತವಲ್ಲದ ಒಂದು ವರದಿಯನ್ನು ಇಟ್ಕೊಂಡು ನೀವು ಈ ವರದಿನ ಕೊಟ್ಟಿದ್ದೀರಾ ಈ ಮತ್ತೆ ಈ ರೀತಿ ಹಲವಾರು ಒಂದು ಹತ್ತು ಅಂಶಗಳ ಬಗ್ಗೆ ಅವರಿಗೆ ಸ್ಪಷ್ಟೀಕರಣವನ್ನು ಕೇಳಿದ್ದೀನಿ ಸಹಿ ಮಾಡಿಲ್ಲ ಅಂತ ಯಾವ ರೀತಿ ಸರ್ ಅವರು ಸಹಿ ಮಾಡಿಲ್ಲ ಸರ್ಕಾರಕ್ಕೆ ಸಲ್ಲಿಸಿಲ್ಲ ಅಂತೇಳಿ ನಾನು ದಾಖಲಾತಿ ಇದೆ ಅವರು ಏನು ಉತ್ತರ ಕೊಡ್ತಾರೆ ಅದನ್ನು ನೋಡಿಕೊಂಡು ಆ ನಂತರ ದಾಖಲಾತಿನ ನಾನು ಬಿಡುಗಡೆ ಮಾಡೋದು ಹೌದು ಸರ್ ಸಮಾಜದಲ್ಲಿ ಅಶಾಂತಿ ಉಂಟಾಗುತ್ತೆ ಸರ್ ಇದು ಸುಳ್ಳು ಸರ್ ಯಾರು ನಾವು ಯಾರೂ ಕೂಡ ಜಾತಿ ಗಣತಿ ಮಾಡಬಾರ್ದು ಅಂತ ಹೇಳ್ತಿಲ್ಲ ಅದ್ರ ಮೇಲೆ ಕ್ರಮ ತಗೊಳ್ಳಬಾರ್ದು ಆದರೆ ನೀವು ಸರಿಯಾದ ರೀತಿಯ ದ ದಾಖಲಾತಿಗಳನ್ನು ಸಂಗ್ರ ನಿಜವಾದ ಸಂಗ್ರಹ ಮಾಡಿ ನಿಜವಾದ ಮಾಹಿತಿಗಳನ್ನು ಸಂಗ್ರಹ ಮಾಡಿ ನಿಜವಾದ ವಾಸ್ತವಾಂಶವನ್ನು ತಿಳ್ಕೊಂಡು ಆನಂತರ ಕ್ರಮ ತೆಳಿ ಆದರೆ ಮತ್ತೆ ಇನ್ನೊಂದು ಏನಂದರೆ ಇದು ಎರಡು ಸಾವಿರದ ಹದಿನೈದು ನಡೆದ ಜಾತಿ ಗಣತಿ ಅಂತ ಅವರೇ ಹೇಳ್ತಾರೆ ಹತ್ತು ವರ್ಷದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ ಜಾತಿ ಹುಟ್ಟು ಸ ಎಲ್ಲ ಜಾತಿಗಳಿಗೂ ಕೂಡ ಹುಟ್ಟು ಸವಾಳಾಗ್ತವೆ ಆ ಹುಟ್ಟು ಸವಳಾದ್ರ ಮೇಲೆ ಸಂಖ್ಯೆಗಳಲ್ಲಿ ವ್ಯತ್ಯಾಸಗಳಾಗ್ತವೆ ಮತ್ತು ಅದರಲ್ಲಿ ಸಾಕಷ್ಟು ಜನ ಶ್ರೀಮಂತರಾಗಿರೋ ಬಡವರಾಗಿರ್ತಾರೆ ಬಡವರಾಗಿ ಶ್ರೀಮಂತರಾಗಿರ್ತಾರೆ ಹಲವಾರು ಬದಲಾವಣೆ ಹತ್ತು ವರ್ಷಗಳ ಸುದೀರ್ಘ ಸಮಯ ಒಂದು ವರ್ಷ ಎರಡು ವರ್ಷ ಪರವಾಗಿಲ್ಲ ಎರಡು ಸರ್ ನಡೆದಿದ್ದೆ ಆ ವರದಿ ಯಾವಾಗ ಕೊಟ್ಟಿದ್ರು ಹೇಳ್ಬೇಕಲ್ಲ ಸರ್ ಆ ವರದಿ ಕೊಟ್ಟಿದ್ದು ಅಷ್ಟು ವರದಿಗೆ ಸಹಿ ಮಾಡಿಲ್ಲ ಅಂತಂದಮೇಲೆ ಅದು ಅಧಿಕೃತ ಹೇಗಾಗುತ್ತೆ ಸರಿ ಸರ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಜೈಪ್ರಕಾಶ್ ರೆಡ್ಡಿ ಅವರು ಕಾಂತರಾಜು ವರದಿ ಆದಾರ ಕೊಟ್ಟಿರೋಂಥ ವರದಿ ಆದರೆ ಕಾಂತರಾಜ್ರು ವರದಿಗೆ ಕಾಂತರಾಜರು ಸಹಿ ಮಾಡಿಲ್ಲವಲ್ಲ ಕಾಂತರಾಜರು ಸಹಿ ಮಾಡದೇ ಇದ್ದಾಗ ಇವ್ರು ಹೇಗೆ ಇವ ಅದು ಅದನ್ನು ಅಧಿಕೃತವಾಗಿ ಬಳಸ್ಕೊಂಡು ಇವ್ರು ವರದಿ ಕೊಡ್ತಾರೆ ಸೊ ಹೀಗಾಗಿ ಸಾಕಷ್ಟು ಅಲ್ಲಿ ಲೋಪಾದೇಶಗಳಿದೆ ಮತ್ತು ಸುಳ್ಳು ದಾಖಲೆ ಸೃಷ್ಟಿ ಮಾಡಿರೋಂಥದ್ದು ಅಂದರೆ ಲಕ್ಷಾಂತರ ಜನರ ಹೆಸರಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿರೋ ಅಂತೇಳಿ ಅನುಮಾನ ಇದೆ ಇದರ ಬಗ್ಗೆ ಒಂದು ಸಮಗ್ರ ತನಿಖೆ ಮಾಡಲೇಬೇಕು ತಪ್ಪಿ ತೆಸ ಕ್ರಮಾ ತಗೊಳ್ಬೇಕು ಅನ್ನೋದು ನನ್ನ ಒಂದು ಮನೆ ನೀವು ದಾವೆ ಓಡಿದಿರ ಇಲ್ಲ ಸರ್ ದಾವೆ ಓಡಬೇಕು ಅನ್ನೋ ಕಾರಣಕ್ಕೆ ಒಂದು ಸ್ಪಷ್ಟೀಕರಣ ಕೇಳಿದೆ ಯಾಕಂದರೆ ದಾವೆ ಓಡಬೇಕಾದ್ರೆ ಅವ್ರದ್ದು ಸ್ಪಷ್ಟೀಕರಣ ತಗೊಳ್ಬೇಕಲ್ಲ ಹಾಗಾಗಿ ಸ್ಪಷ್ಟೀಕರಣ ತಗೊಂಡಿದ್ದೀನಿ ಹದಿನೈದು ದಿವಸವೇ ಅದು ಸ್ಪಷ್ಟೀಕರಣ ಕೊಡಿ ಅಂತ ಮನವಿ ಮಾಡ್ಕೊಂಡಿದ್ದೀನಿ ಅದಾದ ನಂತರ ಮುಂದಿನ ಕಾರ್ಯಕ್ರಮ ತಗೊಳ್ಳೋದು